ಏ ರಂಗಪ್ಪ, ಬಾರೋ ರಂಗಪ್ಪ, ಕೆಲಸ ದಿನ ಇರ್ತಾವ, ನಾಳೆ ಮಾಡಿದ್ರೆ ಅದತ್ ಬಾ ಹೋಗುಂ ಬಾ.
ಬಾರಪ್ಪ ಸಂಗಪ್ಪ, ಕುತ್ಕೊಂಡ್ ನಡಿ ಬಂದೆ.
ಆಯ್ತ್ ಬಾರಪ್ಪ, ಕೂತಿರ್ತೀನಿ. ಬಾರಪ್ಪ ರಂಗಪ್ಪ, ಕುಂದ್ರ ಬಾ.
ಮತ್ತೇನಪ್ಪ ಊರಾಗ ಸುದ್ದಿ?
ಸುದ್ದಿ ಏನ್ ಇರ್ತಾವಪ್ಪ, ಎಲೆಕ್ಷನ್ ಒಂದ್ ಸನಿಯಾಕ್ ಬಂದವು, ಮಂದಿ ಕಟ್ಟಿ ಕೂತ್ಕೊಂಡ್ ಅದ್ರ ಬಗ್ಗೆ ಮಾತಾಡ್ತಾರ.
ಹೌದಾ? ಹಂಗಂದ್ರ ಇನ್ನ ಎಷ್ಟು ದಿನ ಎಲೆಕ್ಷನ್?
ಏ ಇನ್ನೇನ್ ಸನಿಯದ ಬಂದು ಅಪ್ಪ.
ಈ ಸಲ ಮತ್ತ ಎಲೆಕ್ಷನ್ ದಾಗ ಯಾರ್ ಗೆಲ್ಲಂಗದಾರಪ್ಪ?
ಯಾರ್ ಗೆಲ್ತಾರ ಬಿಡ್ತಾರ ನಮ್ಗ್ ಗೊತ್ತಿಲ್ಲ. ನಾಲ್ಕು ಎಸ್ ಪಾಟೀಲ್ ನಡಾಳಿ ಸಾಹೇಬ್ರಿಗೆ ಸಪೋರ್ಟ್ ಮಾಡುದು.
ನೀ ಸಪೋರ್ಟ್ ಮಾಡ್ತೀಯಪ್ಪ, ಊರಂಗ್ ಮಂದ್ ಮಾಡ್ಬೇಕಲ್ಲ.
ನೋಡ್ರಂಗಪ್ಪ, ಊರಾಗ ನೂರ್ ಮಂದಿ ನೂರ್ ತರ ಮಾತಾಡ್ತಾರ. ಒಂದಿಷ್ಟು ಮಂದಿ ನಮ್ ನಡಾಳಿ ಸಾಹೇಬ್ರು ಮುದ್ದೇಬಿಹಾಳ ಅಭಿವೃದ್ಧಿ ಮಾಡೋದಕ್ಕ ಹಟ್ಟಿ ಕಿಚ್ಚ ಪಡಾಕತ್ತಾರ. ನಮ್ಮ ಎಸ್ ಪಾಟೀಲ್ ನಡಾಳಿ ಸಾಹೇಬ್ರು ಮುದ್ದೇಬಿಹಾಳ ಎಮ್ ಎಲ್ ಎ ಹಾಕಿದ ಮೊದಲು ಮುದ್ದೇಬಿಹಾಳ ಹೆಂಗಿತ್ತಪ್ಪ, ಈಗ ಹೆಂಗೈತಲ್ಲ ನೀನೇ ನೋಡಿಯಲ್ಲಪ್ಪ.
ನೀ ಅದು ಬರಬರಿ ಐತೆಪ್ಪ ಸಂಗಪ್ಪ. ಯಾರ್ ಗೆದ್ ಬಂದ್ರೇನು, ಯಾರ್ ಸೋತ್ ಬಂದ್ರೇನು, ನಮ್ ರೈತರಿಗೆ ಏನ್ ಮಾಡ್ತಾರ?
ಹುಚ್ಚಪ್ಪ, ನಮ್ ಸಾಹೇಬ್ರು ರೈತರ ಸಲುವಾಗಿ ಎಷ್ಟೊಂದು ಹೋರಾಟ ಮಾಡ್ರಪ್ಪ. ಅಷ್ಟೇ ಅಲ್ಲಪ್ಪ, ನಮ್ ರೈತರಿಗೆ ಮೂರ್ ತಾಸು ಬರೋ ಕರೆಂಟ್ ಈಗ ಹತ್ತು ತಾಸು ಬರಂಗ್ ಮಾಡಕತ್ತಾರಪ್ಪ.
ಹೌದಾ ಸಂಗಪ್ಪ, ನನಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲಲ್ಲ. ಈ ವಿಷಯ ಕೇಳಿ ಖುಷಿ ಆಯ್ತು ನೋಡಪ್ಪ.
ಅಷ್ಟೇ ಅಲ್ಲೋ ರಂಗ, ಮನ್ನಿ ಯಾವ ಬೇ?
ಯಾಕಪ್ಪ ಆಕಾಶ?
ಬುಕ್ ಇಲ್ಲ ಬೇ. ಶಾಲೆ ಶಾಲ್ಯಾಗ ಬುಕ್ ಇಲ್ಲ ನೋಡಿ ಸರ್ ಬೈಯಾಕತ್ತಾರ.
ಒಂದ್ ತಿಂಗಳಿಂದ ಮಳೆನೂ ಹತ್ತಿದೆ, ಕೆಲ್ಸನೂ ಇಲ್ಲ, ರೊಕ್ಕನೂ ಇಲ್ಲ. ಸಾಲಿಗೆ ಹೋಗಿದ್ರ ಹೋಗು, ಇಲ್ಲ ಅಂದ್ರೆ ಬಿಡು.
ಏ ಆಕಾಶ, ಎಸ್ ಪಾಟೀಲ್ ನಡಾಳಿ ಸಾಹೇಬ್ರು ಆ ಬುಕ್ಕ ಹಚ್ಚಕ್ ಬಂದಾರ, ಸಾಲಿ ಕಡೆ ಬಾರ್ ಹೋಗುಮು.
ಯಾವ ಹೋಗ್ತೀನಿ ಬೇಡ. ಯಾವ ಬೇ ಶಾಲ್ಯಾಗ ನಡ ಬುಕ್ಕ ಕೊಡ್ರಿ.
ದೇವ್ರು ಅವರಿಗೆ ನೂರು ವರ್ಷ ಆಯಸ್ಸು ಕೊಡ್ಲಪ್ಪ. ನಮ್ಮಂತ ಎಷ್ಟೋ ಬಡ ಕುಟುಂಬಗಳಿಗೆ ಆಶ್ರಯ ನೀಡ್ಯಾರ.
ಸಂಗಪ್ಪಣ್ಣ, ನನಗೀಗ ಅರಿವಾಯ್ತು ನೋಡು. ಪಾಪ ಗಂಡ್ಸತ್ ಹೆಣ್ಮಗಳು ಕೂಲಿ ನಾಲಿ ಮಾಡಿ ಮಗನ ಓದ್ಸಾಕತ್ತಾಳ.
ಆದ್ರ ಆಕಿನ ಮಗಗ ಬುಕ್ಕ ಕೊಡ್ಸುದ ವಜ್ಜೆ ಆಗಿತ್ತು.
ಎಸ್ ಪಾಟೀಲ್ ನಡಾಳಿ ಸಾಬ್ರು ಬುಕ್ಕ ಹಂಚುದ್ರಿಂದ ಎಷ್ಟೋ ಬಡ ಮಕ್ಕಳಿಗೆ ಅನುಕೂಲವಾಗೈತ್ ನೋಡಪ್ಪ.
ಇವಾಗ ನೀನೇ ಹೇಳಪ್ಪ, ಮಂದಿ ಮಾತಾಡೋದು ನಮ್ತೆ ಹೆಂಗ?
ಏ ಇಲ್ಲೋ ಸಂಗಣ್ಣ, ನಾನು ಮೊನ್ನೆ ಮುದ್ದೇಬಿಹಾಳ ಸಂತಿಗೆ ಹೋಗಿದ್ದೆ. ಏನ್ ಚಂದ ರೋಡ, ಏನ್ ಚಂದ ಲೈಟ. ಎಸ್ ಪಾಟೀಲ್ ನಡಾಳಿ ಸಾಹೇಬ್ರು ಎಮ್ ಎಲ್ ಎ ಮುದ್ದೆ ಬಾಳ್ಕೊಂಡ್ ಕರೆನ ಬಂದೈತಿ.
ನಿನಗೂ ತಿಳಿದಿದ್ದೈತಲ್ಪ, ಮಾತಾಡ್ಕೊತ ಕೂತ್ರ ಕತ್ಲಾಗತ್ತ, ಮನಿ ಕಡೆ ಹೋಗುಂಬಾ.
ನಮಸ್ಕಾರ ರೀ ಗೌಡ್ರ, ಎಲ್ಲಿಗೆ ಹೋಗಿದ್ರಿ?
ಗುಳಪ್ಪ, ಮನ್ಯಾಗ ಕೂತು ಬ್ಯಾಸರಾಗಿತ್ತು, ಹೊಲ ಕಡೆ ಹೋಗಿದ್ದೆ, ರಂಗಪ್ಪ ಸಿಕ್ಕಿದ್ದ, ಇಬ್ರು ಕೂಡ ಮಾತಾಡ್ಕೊತ ಬರಾಕತ್ತಿದ್ದೇವಿ.
ಹೌದ್ರಾ? ಮತ್ತನ್ಸುದ್ರಿ ಗೌಡ್ರ?
ಏನಿಲ್ ಗುಳಪ್ಪ, ನಮ್ ನಡಾಳಿ ಸಾಹೇಬ್ರ ಬಗ್ಗೆನೇ ಮಾತಾಡ್ಕೊತ ಬರಾಕತ್ತಿದ್ದೇವೆ. ನಿನ್ ಪ್ರಕಾರ ಈ ವರ್ಷ ಎಲೆಕ್ಷನ್ ಯಾರ್ ಗೆಲ್ಬೇಕಪ್ಪ ಗುಳಪ್ಪ?
ಬಡವರ ಸೇವೆಯಲ್ಲಿ ದೇವರ ಕಂಡ ಮನುಷ್ಯರು ಅವರು. ಇಂಥ ಎಮ್ ಎಲ್ ಎ ಕಳ್ಕೊಂಡ್ರ ನಮ್ಮಂತ ದೊಡ್ಡ ಯಾರು ಅದಾರ?
ಶಬ್ಬಾಸ್ ಗುಳಪ್ಪ, ನಾವು ಮನೆ ಕಡೆ ಹಾಕೇನ. ಪ್ರವೀಣ, ಒಂದಿಷ್ಟು ಕುಡಿಯಾಕ ನೀರ್ ತಗೊಂಬಾಪ್ಪ.
ಆಯ್ತಪ್ಪ. ನಮಸ್ಕಾರ ರೀ ಮಾವರ.
ಬಾರಪ್ಪ ನಿಂಗ್ಯ. ಏ ಪಯ್ಯ, ಮಾವ ಬಂದ ಕುರ್ಚಿ ತಂಬ. ಮತ್ತೇನಪ್ಪ ನಿಂಗೆ, ನಿನ್ ಸಾವಿರ ರೂಪಾಯಿ ಎಲ್ಲಿ ಬತ್ತು?
ಡಿಗ್ರಿ ಮುಗಿಸಿ ಕಂಪ್ನಿ ಕೆಲ್ಸಕ್ಕಂತ ಬೆಂಗಳೂರಿಗೆ ಹೋಗಿದ್ದೀನ್ರಿ ಮಾವರ. ಈ ಸುಡ್ಗಾರ್ ಕೊರೋನಾ ಬಂದ್ರು ಲಾಕ್ಡೌನ್ ಮಾಡಿದ್ರು, ವಾಪಸ್ ಊರಿಗೆ ಬಂದಿನ್ರಿ. ಈ ಹೊಳ್ಳಿ ಕೆಲ್ಸ ಕೇಳಿದ್ರ ಕೆಲ್ಸ ಇಲ್ಲ ಅನ್ನಕತ್ತಾರ್ರಿ ಮಾವರ.
ನೀ ಹೇಳೋದು ಕರೆನ ಐತ್ಲೆ ನಿಂಗೆ. ಲಾಕ್ಡೌನ್ದಾಗ ನೀವು ಅಷ್ಟೇ ಅಲ್ಲ, ಜ ಬಾಳ ಮಂದಿ ಜೀವನ ನಡೆಸೋದು ಬಾಳ ಕಷ್ಟ ಆಗೈತಿ. ಅಂದಂಗ ನೀ ಡಿಗ್ರಿ ಮುಗಿಸ್ಯಾನ ನಿಂಗೆ?
ಹ್ಞೂನ್ರಿ ಮಾವರ, ಮುಗಿಸಿನಿ.
ಹಂಗಂದ್ರೆ ಇನ್ನೊಂದಿಷ್ಟು ದಿನ ತಡಿ ನಿಂಗೆ. ನಮ್ಮ ಎಸ್ ಪಾಟೀಲ್ ನಡ ಸಾಹೇಬರು ನಿಮ್ಮಂತ ಹುಡುಗರು ಬೆಂಗಳೂರು ಮಂಗಳೂರು ಕೆಲ್ಸಕ್ಕೆ ಹೋಗೋ ತಪ್ಸು ಸಲ ಇಲ್ಲೇ ಬಸರು ಕೊಡ್ದಾಗ ಫ್ಯಾಕ್ಟ್ರಿ ಕಟ್ಟಾಕತ್ತಾರ. ಅದರಿಂದ ನಿಮ್ಮಂತ ಹತ್ತು ಸಾವಿರ ಹುಡುಗರಿಗೆ ಕೆಲಸ ಇರ್ತಾವ ಅಲ್ಲಿ. ಇದರಿಂದ ನಮ್ಮ ತಾಲೂಕಿನ ನಿರುದ್ಯೋಗ ಸಮಸ್ಯೆಗಳು ಕಮ್ಮಿ ಆಕಾವ.
ಎ ಎಸ್ ಪಾಟೀಲ್ ನಡಾಳಿ ಸಾಹೇಬ್ರು ಹಿಂಗ್ ಮಾಡಿ ಪುಣ್ಯ ಕಟ್ಕೋತಾರ ನೋಡ್ರಿ ಮಾವರ.
ಇಂಥ ಶಾಸಕರನ್ನು ಪಡೆದವ್ರು ನಾವೇ ಪುಣ್ಯವಂತರು ನೋಡ್ಲೆ ನಿಂಗೆ.
ಆಯ್ತ್ರಿ ಮಾವರ, ಈ ಸಲ ಎಲ್ಲಾ ಯುವಕರು ಕೂಡಿ ನಡಾಳಿ ಸಾಹೇಬ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತೇವೆ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.